ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಿಂದ್ದಿಹಟ್ಟಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ದಿನಾಂಕ 14/8/2025ರಂದು ಮುಂಜಾನೆ ಶಿಂದ್ದಿಹಟ್ಟಿ ಗ್ರಾಮದ ಶ್ರೀ ಬಾಳಯ್ಯ ಅಜ್ಜನ ಗುಡಿಯಲ್ಲಿ ಜಾತ್ರಾ ಕಾರ್ಯಕ್ರಮ ನಿಮಿತ್ತ ಮುಂಜಾನೆ ಅಭಿಷೇಕ, ನಂತರ ಗ್ರಾಮದ ಮುತ್ತೈದೆಯರಿಂದ ಅಂಬಲಿ ಬಿಂದಿಗೆಯೊಂದಿಗೆ ಆಗಮಿಸಿ ನಂತರ ಕುರಣಿ ಶ್ರೀ ಗಂಗಾದೇವಿ ದೇವಸ್ಥಾನದ ಪೀಠಾಧಿಕಾರಿ ಶ್ರೀ ಆನಂದ ಸ್ವಾಮಿರವರ ಧರ್ಮಪತ್ನಿ ಪಾದಪೂಜೆ ಮಾಡಿದರು. ಸದ್ಭಕ್ತರು ಆಶೀರ್ವಾದ ಪಡೆದರು. ನಂತರ ಶ್ರೀಗಳು ಹುಗ್ಗಿ ಗಂಗಾಳಕ್ಕೆ ಪೂಜೆ ಮಾಡಿ ತಮ್ಮ ಅಮೃತ ಹಸ್ತದಿಂದ ಹುಗ್ಗಿ ತೆಗೆದು ಮಹಾಪ್ರಸಾದಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿಗಳಾದ ಗಂಗಾಧರ್ ಗೌತಿ, ಹಿರಿಯರಾದ ಚಂದ್ರಪ್ಪ ಮುಗುಳಿ, ರಾಮಪ್ಪ ಗೋಕಾರ್, ಶಂಕರ್ ಮುಗುಳಿ, ಕಲ್ಲಪ್ಪ ಹೂಗಾರ್ ಹಾಗೂ ಯುವ ಮುಖಂಡರಾದ ಶಿವಲಿಂಗ ಮುಗುಳಿ, ಶಿವಲಿಂಗ ಸಿಡ್ಲಿಹಾಳ್, ಪ್ರವೀಣ್ ಶೇರ್ವಿ, ರಮೇಶ್ ಹುರುಳಿ ಹಾಗೂ ಶ್ರೀ ಬಾಳಯ್ಯ ಸ್ವಾಮಿ ಮಠದ ಸೇವಾ ಸಮಿತಿ ಸರ್ವ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ದರ್ಶನ ಪಡೆದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ನೀ ಬರ್ಬೇಕಲ್ಲ.
ನೀ ಹೇಳಪ್ಪ.
ಪಟದಾರ ಬರ್ಬೇಕಲ್ಲ ಅಥವಾ.
ಆಯ್ತು ಸರ್, ಏನು.